ಹೌದು, ಪ್ರತಿ ವರ್ಷ ಮಾಡ್ತೀನಿ ಸರ್.
ಹಾಂ
ಬೇಡ ಮಾಡಲ್ಲ ಅಂತ ಇರೋದು, ಬಟ್ ಆ ಟೈಮ್ ಬಂದಾಗ ಹೇಳ್ಕೊಂಡ್ ಬರುತ್ತೆ ಸರ್.
ಹಾಂ ಎಳ್ಕೊಂಬರ್ತದೆ ಎಲ್ಲ.
ಈ ವರ್ಷ ಬೇಡ ಬೇಡ ಅಂತ ಇದ್ದೆ, ಬಟ್ ನೋಡಿ ಈ ತರ ಇದಾಗಿರುತ್ತೆ.
ಹಾಂ ಸ್ನೇಹಿತರೆ, ಹಾಂ ಸ್ಮೂತು ಉದ್ದ ತೋರಿಸಿ ನೋಡಿ ಇದು ಸ್ನೇಹಿತರೆ, ಎಷ್ಟಿದೆ ನೋಡಿ, ಸುಮಾರು ಒಂದು ಅಡಿಯಷ್ಟು ಉದ್ದ ಇರುವಂಥ ಬೆಂಡೆಕಾಯಿ.
ಬಟ್ ಸೈಜ್ ನೋಡಿ,
ಈಗ ನೋಡುವಾಗ ಈ ಕೃಷಿಯನ್ನು ನೋಡುವಾಗ ಇದೇನು ಒಂದು ಮ್ಯಾಜಿಕ್ ಆದ್ದಲ್ಲ.
ಹೌದು,
ಅದರ ಹಿಂದೆ ಅವ್ರು ಕಲ್ತದ್ದು ಮತ್ತೆ ಪರಿಶ್ರಮ ಅವ್ರು ತಿಳ್ಕೊಂಡಿದ್ದಾರೆ. ಇಲ್ಲಿ ವಿಷಯ ಇರುವುದಷ್ಟೇ.
ಕರೆಕ್ಟ್. ಹೌದು
ಕೃಷಿಯನ್ನು ಮಾಡ.
ಇಷ್ಟರವರೆಗೆ ನನಗೆ ಮೈನ್ ಬಲ್ಲಿ ಇರುತ್ತಲ್ಲ, ಅದರಲ್ಲಿ ಆಗೋದು.
ಹೌದು ಹೌದು.
ಇನ್ನು ಬಂದ್ಬಿಟ್ಟು ನೋಡಿ ಇಲ್ಲಿ ಇಲ್ಲಿದೆ ನೋಡಿ, ಇದು ನೆಕ್ಸ್ಟ್ ಸೆಟಪ್ಗೆ.
ಹಾಂ ಹಾಂ ಹಾಂ
ಇದು ಬಂದ್ಬಿಟ್ಟು ಎಲ್ಲೇ ಫುಲ್ ಆಯ್ತು ಅಂದ್ರೆ ಏನು ಮಾಡೋಕ್ಕಾಗಲ್ಲ ನೋಡಿ, ಈ ತರ ಬಂದು.
ಹಾಂ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ಎಲ್ಲ ವಿಡಿಯೋ ನೋಡಿ ನೀವು ತುಂಬ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಕೃಷಿಯ ಬೇರೆ ಬೇರೆ ಡಿಫರೆಂಟ್ ಸ್ಟೋರಿಗಳನ್ನು ತಂದು ಕೃಷಿಗೆ ಜನರಿಗೆ ಬರಲಿಕ್ಕೆ ಹೆಲ್ಪ್ ಮಾಡುವಂಥದ್ದು ನಮ್ಮ ಕೆಲಸ. ಇವತ್ತು ಒಂದು ಸೂಪರ್ ಆಗಿರುವಂಥ ಕೃಷಿಕರನ್ನು ಮಾತಾಡೋದಕ್ಕೋಸ್ಕರ ನಾನು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮಕ್ಕೆ ಬಂದಿದ್ದೇನೆ. ಸಂತೋಷ್ ಅವರು ಅಂತೇಳಿ ಬೆಂಗಳೂರಲ್ಲಿ ಸೆಕ್ಯೂರಿಟಿ ಏಜೆನ್ಸಿ ಕೆಲಸ ಮಾಡಿಕೊಂಡು ಅದರ ಮಧ್ಯದಲ್ಲಿ ಊರಲ್ಲಿ ಬಂದು ಸಾವಯವ ಕೃಷಿಗಳನ್ನು ಮಾಡುವಂಥ ಒಬ್ಬರು ವಿಶೇಷ ಕೃಷಿಕರು. ಅವರು ತುಂಬ ಸೂಪರಾಗಿ ಹೀರೆಯನ್ನು ಬೆಳೆದಿದ್ದಾರೆ. ಅದೇ ರೀತಿಯಲ್ಲಿ ಅದ್ಭುತವಾಗಿರುವಂಥ ಬಿಳಿ ಬೆಂಡೆಕಾಯಿಯನ್ನು ಬೆಳೆದಿದ್ದಾರೆ. ಅದೇ ರೀತಿಯಲ್ಲಿ ಮುಳ್ಳು ಸೌತೆಯನ್ನು ಕೂಡ ಬೆಳೆದಿದ್ದಾರೆ. ಆ ಮೂರು ಸಂಗತಿಯನ್ನು ಕೂಡ ತೋರಿಸ್ತೇನೆ. ಅದರ ಜೊತೆ ಈ ಅಡಿಕೆ ತೋಟ ನಿಮಗೆ ಕಾಣಬಹುದು, ಗುಂಡಿಗಳೇ ಇಲ್ಲದಿರುವಂಥ ಅಡಿಕೆ ತೋಟ. ಇದರ ಬಗ್ಗೆಯೂ ಕೂಡ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಸಂತೋಷ ತರಕಾರಿ ತೋಟಕ್ಕೆ ಬಂದಿದ್ದೇನೆ. ಸಂತೋಷ, ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಇವತ್ತು ಊರಲ್ಲಿರೋರೇ ಕೃಷಿ ಮಾಡೋದು ಕಷ್ಟ, ಅಂಥದ್ರಲ್ಲಿ ನೀವು ನಿಮ್ಮ ವೃತ್ತಿ ಜೊತೆಗೆ ಒಂದು ಹ್ಯಾಬಿಟ್ ಆಗಿ ಕೃಷಿಯನ್ನು ಇಟ್ಕೊಂಡಿದ್ದೀರಿ.
ಹೌದು, ನಾನು ಬ್ಯಾಂಗ್ಳೂರಲ್ಲಿ ಸೆಕ್ಯೂರಿಟಿ ಏಜೆನ್ಸಿ ಮ್ಯಾನೇಜರ್ ಆಗಿದ್ದೀನಿ.
ನೀವೇನು ಕೆಲಸ ಮಾಡ್ತಿದ್ದೀರಿ? ಹಾಂ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ನಾನು ಸಾಧಾರಣ ಒಂದು ಹನ್ನೆರಡು ವರ್ಷ ಆಗಿದೆ
ಈಗ ಬೆಂಗಳೂರಲ್ಲಿ ನೀವು ತಿಂಗಳಲ್ಲಿ ಎಷ್ಟು ದಿನ ಇರ್ತೀರಿ?
ತಿಂಗಳಲ್ಲ.
ಹೌದು,
ಇವಾಗ ನಾನು ತರಕಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ವೀಕ್ಲಿಯಲ್ಲಿ ಒಂದು ಸಿಕ್ಸ್ ಡೇಸ್ ಫೈವ್ ಡೇಸ್ ಇರ್ತೀನಿ.
ಹೌದಾ?
ಹಾಂ, ಇಲ್ಲಿ ವಾರದಲ್ಲಿ ಎರಡು ದಿವಸ ಮೂರು ದಿವಸ.
ವಾರದಲ್ಲಿ ಎಷ್ಟು ದಿನ ಇಲ್ಲಿ ಇರ್ತೀರಿ? ಈಗ ಎರಡು ದಿವಸದಲ್ಲಿ ಇದನ್ನೆಲ್ಲ ಹೇಗೆ ನೀವು ಮ್ಯಾನೇಜ್ಮೆಂಟ್ ಮಾಡ್ತೀರಿ?
ಹಾಂ,
ಯಾಕಂದರೆ ಇದು ಅಷ್ಟು ಸುಲಭದ ಕೆಲಸ ಅಂತಲ್ಲ ಅಂತ ನಂಗೆ ಅನ್ನಿಸ್ತದೆ.
ಸು ಕಷ್ಟ ಏನಿಲ್ಲ, ಬಟ್ ನಾವು ಅದರಿಂದ ಇದ್ರೆ ಮಾತ್ರ ಆಗುತ್ತೆ.
ಹ್ಞೂ ಹಾಂ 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 ಹಾಂ
ಅದಕ್ಕೆ ಬೇಕಾಗಿರೋದನ್ನು ವೀಕ್ಲಿ ಒನ್ ಟೈಮ್ಸ್ ಎಲ್ಲ ನೋಡಿಕೊಂಡು ಮನೆಯವರೆಲ್ಲ ನೋಡ್ಕೊಂಡು ಇರ್ತಾರೆ.
ಹಾಂ ನೀವು ಇಲ್ದಿದ್ದಾಗ ಅವ್ರು ನೋಡ್ಕೊಳ್ತಾರೆ ಏನೋ ರೋಗಗಳು ಬಂದರೆ ಎಲ್ಲ.
ಹಾಂ, ನೋಡ್ಕೊಳ್ತಾರೆ. ಹಾಂ, ಹೌದು.
ಇದಕ್ಕೆ ಎಷ್ಟು ಬುಡ ಹಾಕಿದಿರಿ ನೀವು?
ನಾನು ಇದರಲ್ಲಿ ನಾಲ್ಕು ಗಿಡ ಥರ ಐವತ್ತು ಬುಡ ಇದೆ ಸರ್.
ಐವತ್ತು ಬುಡದಲ್ಲಿ.
ಹೌದು.
ಹಾಂ, ಇದು ಯಾವ ವೆರೈಟಿಯ ಹೀರೆ?
ನಾಮ್ದಾರಿ ಎನ್ ತ್ರೀ.
ಯಾನ್ ನಾಮದಾರಿ ಯಂತ್ರ ಅಂತ ಹೇಳಿ ಅಲ್ಲ. ಹಾ, ಹೇಗಿತ್ತು ಈ ಈ ಬಾರಿ ಹೀಲ್ಡ್?
ಹಾ, ಚೆನ್ನಾಗಿತ್ತು ಸರ್.
ಹ್ಮ್ ಹ್ಮ್
ಇವಾಗ ನೋಡಿ ಅಲ್ಲಿ ಕೊಯ್ದಿಕ್ಕಿದ್ದೀನಿ, ಇವಾಗ ಇನ್ನು ಪ್ಯಾಕ್ ಆಗ್ಬೇಕಷ್ಟೇ.
ಅಲ್ಲ ಹಾ, ಇದು ಎಲ್ಲಿಗಿಲ್ಲ ಮಾರ್ಕೆಟಿಂಗ್ ಮಾಡುವಂಥದ್ದು?
ಆ ನಾನು ಒನ್ ಡೇ ಬಂದ್ಬಿಟ್ಟು ಕೊಕ್ಕಡದಲ್ಲೇ ಕೊಡ್ತೀನಿ, ಒನ್ ಡೇ ಬಂದ್ಬಿಟ್ಟು ಉಪ್ಪಿನಂಗಡಿ.
ಹಾ ಹಾ
ನನಗೆ ಒಂದೊಂದು ಸಲ ಜಾಸ್ತಿ ಇದ್ರೆ ಪುತ್ತೂರಿಗೆ ಹೋಗುತ್ತೆ.
ಅಂದ್ರೆ ಪ್ರತಿದಿನ ಸಿಗುತ್ತೆ ನಿಮಗೆ?
ಹಾ, ಪ್ರತಿದಿನ ಇರುತ್ತೆ ಸರ್.
ಹಾ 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 ಎಷ್ಟು ಕೆಜಿ ಸಿಗುತ್ತೆ ಒಂದು ದಿನಕ್ಕೆ?
ನನಗೆ ಇವಾಗ ಒಂದು ಕ್ವಿಂಟಲ್ ಮೇಲೆ ಸಿಗುತ್ತೆ ಮೇಲೆ.
ಒಂದು ಕ್ವಿಂಟಲ್ ಮೇಲೆ.
ಹೌದು.
ಎಷ್ಟು ದಿನ ಆಯ್ತು ಒಂದು ಕ್ವಿಂಟಲ್ ಮೇಲೆ ಸಿಗ್ಲಿಕ್ಕೆ ಪ್ರಾರಂಭ ಆಗಿ?
ಆ ನನಗೊಂದು ಇವಾಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು.
ಹದಿನೈದು ಇಪ್ಪತ್ತು ದಿವಸ ಆಯ್ತು.
ದಿವಸ ಅಂದ್ರೆ ನನಗೆ ಸ್ಟಾರ್ಟಿಂಗಿಂದಲೇ ಒಂದು ಅರವತ್ತು ದಿವಸದ ಹಿಂದೆಯಿಂದಲೇ ನನಗೆ ಒಂದು ನಲ್ವತ್ತು ನಲ್ವತ್ತೈದು ಕೆಜಿ ಡೈಲಿ ಸಿಗ್ತಾ ಇತ್ತು.
ಹೇಗಿದೆ? ಹ್ಮ್ ಹಾ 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 ಹೇಗಿದೆ ಈಗ ರೇಟ್ ಇದಕ್ಕೆ?
ರೇಟ್ ಇವಾಗ ನಲ್ವತ್ತೈದು.
ಹಾ, ಅದು ಒಳ್ಳೆ ರೇಟ್ ಅಂತ ಅನಿಸ್ತದೆ ನಿಮಗೆ?
ಹಾ, ಒಳ್ಳೆ ರೇಟ್, ಒಳ್ಳೆ ರೇಟ್.
ಹಾ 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 ನಿಮಗೆ ಹಾಂ
ಯಾಕಂದ್ರೆ ಇದು ಬಂದ್ಬಿಟ್ಟು ಎರಡು ಪೀರೆ ಬಂದ್ಬಿಟ್ಟು ಒಂದು ಕಾಲು ಕೆಜಿ ಇರುತ್ತೆ.
ಹಾ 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 ಹಾ
ಇವಾಗ ಸ್ವಲ್ಪ ಸೀಸನ್ ಕಮ್ಮಿ ಆಯ್ತು, ಅದಕ್ಕೆ ಎಲೆ ಎಲ್ಲ ಕಟ್ ಮಾಡ್ಬಿಟ್ಟು ನೆಕ್ಸ್ಟ್ ಸೆಟಪ್ಗೆ ಇದು ಒಂದು ಕಟಾವ್ ಆದ್ಮೇಲೆ ಇದು ನೆಕ್ಸ್ಟ್ ಸೆಟಪ್ಗೆ.
ಕರೆಕ್ಟ್ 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 ಕರೆಕ್ಟ್. ಹೌದು, ನೀವು ಹೆಚ್ಚು ಸಾವಯವ ಆ, ಕೃಷಿನ ಉಪಯೋಗ ಮಾಡ್ತೀರಿ ಅಂತ ಹೇಳಿದ್ರೆ ಏನೇನು ಮಾಡ್ತೀರಿ ಅದಕ್ಕೆ ಬಳಕೆ?
ಹೌದು ಹೌದು. ಆ ಸೆಗಣಿ, ಗೋಮೂತ್ರ, ಆಮೇಲೆ ಬಂದ್ಬಿಟ್ಟು ಇದು ಯಾವುದು ನೆಲಕಡಲೆ ಹಿಂಡಿ ಅಷ್ಟೇ.
ಹ್ಮ್ ಹಾ ಹಾ ಅದನ್ನು ಮಿಕ್ಸ್ ಮಾಡಿ
ಹಾ ಹೌದು, ಒಂದು ವಾರ ಮೂರು ದಿವಸ ಎಲ್ಲ ಇಟ್ಬಿಟ್ಟು ಇದು ಮಾಡ್ತೀವಿ.
ಹಾ ಇದಕ್ಕೆ ಹಾಕೋದಲ್ಲ.
ಹೌದು.
ಹಾ, ಇದು ರೋಗಗಳಿಗೆಲ್ಲ ಹೇಗೆ ನೀವು?
ರೋಗಗಳಿಗೆ ಬಂದ್ಬಿಟ್ಟು ಆಲ್ಮೋಸ್ಟ್ ನಾನು ಮೆಡಿಸಿನ್ ಎಲ್ಲ ಇದೆ ನನ್ನ ಹತ್ರ.
ಹ್ಮ್ ಹಾಕ್ತೀರಿ, ಕಂಟ್ರೋಲ್ ಸಿಗುತ್ತೆ.
ಹೌದು, ಕಂಟ್ರೋಲ್ ಸಿಗುತ್ತೆ.
ಹಾ ಹಾ ಈಗ ಇಲ್ಲಿ ಪೂರ್ತಿ ಎಲೆಗಳನ್ನೆಲ್ಲ ಕಿತ್ತು ಬಿಸಾಡಿದ್ರಿ, ಇದೇನು ಮೆಥಡ್ ಇದು?
ಹಾ, ಅದು ಇದು ಮೆಥಡ್ ಅಂದ್ರೆ ನೆಕ್ಸ್ಟ್ ಸೆಟಪ್ಗೆ.
ಹಾ
ಇವಾಗ ನೋಡಿ ಇಲ್ಲಿ ಚಿಗುರ್ತಾ ಇದೆ ನೋಡಿ. ಇಲ್ಲಿ ಇಷ್ಟರವರೆಗೆ ನನಗೆ ಮೈನ್ ಬಲ್ಲಿ ಇರುತ್ತಲ್ಲ, ಅದರಲ್ಲಿ ಆಗೋದು.
ಹೌದು ಹೌದು.
ಇನ್ನು ಬಂದ್ಬಿಟ್ಟು ನೋಡಿ ಇಲ್ಲಿ ಇಲ್ಲಿದೆ ನೋಡಿ, ಇದು ನೆಕ್ಸ್ಟ್ ಸೆಟಪ್ಗೆ.
ಹಾ
ಇದು ಬಂದ್ಬಿಟ್ಟು ಎಲ್ಲೇ ಫುಲ್ ಆಯ್ತು ಅಂದ್ರೆ ಏನು ಮಾಡೋಕ್ಕಾಗಲ್ಲ ನೋಡಿ.
ಹಾ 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 ಹಾ
ಈ ತರ ಬಂತು ಅಂದ್ರೆ ಈ ಇದನ್ನ ಬಿಡಕ್ಕೆ ಕಷ್ಟ ಆಗುತ್ತೆ.
ಹಾ ಹಾ ಅದಕ್ಕೆ ಎಲೆಗಳನ್ನು ತೆಗೆಯುವುದಾ?
ಹೌದು, ಇಲ್ಲಿ ನೋಡಿ ಇವಾಗ ಇಲ್ಲಿ ಸಿಕ್ಕಾಕೊಂಡಿದೆ ಆ ತರ.
ಹಾ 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 ಹಾ
ಅದಕ್ಕೆ ಈ ಸಲ ನೆಕ್ಸ್ಟ್ಗೆ ಆ ತರ.
ಇದು ಈ ರೀತಿ ಮಾಡಿದಾಗ ಮತ್ತೆ ಎಷ್ಟು ನಿಮಗೆ ಪುನಃ ಕ್ರಾಪ್ ಸಿಗುತ್ತೆ?
ಇವಾಗ ಎಷ್ಟು ನಾನು ಕೊಯ್ದಿದ್ದೀನೋ ಅದಕ್ಕೆ ಅದರ ನೆಕ್ಸ್ಟ್ ವಾಪಸ್ ಅರ್ಧದಷ್ಟು ಇದರಲ್ಲಿ ಸಿಕ್ಕೇ ಸಿಗುತ್ತೆ.
ಹಾ. ಹಾ ಇದು ಈ ಮೆಥಡ್ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ ರೈತರಿಗೆ, ಈ ರೀತಿ ಒಂದು ಎಲೆ ಕಟ್ ಮಾಡಿ ಇದನ್ನು ಪುನಃ ರೀಪ್ರೂನಿಂಗ್ ಮಾಡೋದು ಅಲ್ವಾ?
ಹೌದು, ಓಕೆ. ಇದು ನಾನು ಲಾಕ್ಡೌನ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹಾ, ನಿಮಗೆ ಅದಕ್ಕಿಂತ ಮೊದಲು ಏನು ಅಭ್ಯಾಸ ಇರಲಿಲ್ವಾ?
ಇಲ್ಲ ಇಲ್ಲ, ತರಕಾರಿ ಇಲ್ಲ. ನನ್ನ ಬಾ ಮಾವನ ಮಗ ಒಬ್ಬ ಗೇರ್ಕಟ್ಟೆಯವರು, ಅವರು ಇದನ್ನೆಲ್ಲ ತೋರಿಸ್ಕೊಟ್ಟಿದ್ದು ನೋಡಿ.
ಹಾ
ಇಲ್ಲಿ ಇವಾಗ ಕಟಾವ್ ಆದ್ಮೇಲೆ ಈ ತರ ಬರುತ್ತೆ ನೋಡಿ.
ಹಾ ಈಗ ಪ್ರತಿ ವರ್ಷನೂ ಕೂಡ ಮಾಡ್ತೀರಾ?
ಹೌದು, ಪ್ರತಿ ವರ್ಷ ಮಾಡ್ತೀನಿ ಸರ್.
ಹಾ
ಬೇಡ ಮಾಡಲ್ಲ ಅಂತ ಇರೋದು, ಬಟ್ ಆ ಟೈಮ್ ಬಂದಾಗ ಎಳ್ಕೊಂಡ್ ಬರುತ್ತೆ ಸರ್.
ಹಾ ಹೇಳ್ಕೊಂಬರ್ತದೆ ಎಲ್ಲ.
ಈ ವರ್ಷ ಬೇಡ ಬೇಡ ಅಂತ ಇದ್ದೆ, ಬಟ್ ಟೈಮ್ ಬಂದಾಗ ಅದು ನೋಡಿ, ಅದು ಬಬ್ಲರು.
ಹಾ ಹಾ ಅದ್ಯಾಕೆ?
ಅದು ಏನಂತ ಹೇಳಿದ್ರೆ ಈ ಬೇಸಿಗೆ ಕಾಲದಲ್ಲಿ ಈ ಕೈ ಎಲ್ಲ ಬರೋದು ಇರುತ್ತೆ.
ಹಾ ಹಾ
ಹೀರೆಕಾಯಿ ಇದೆಯಲ್ಲ, ಒಂದೊಂದ್ಸಲ ಕೈ ಬರುತ್ತೆ.
ಹೌದು. ಏನು ಕಾರಣಕ್ಕೆ ಅದು ಬರುತ್ತೆ?
ಅದು ಒಣ ಹವೆ.
ಹಾ
ಈ ಕುಂಬಳ ಜಾತಿ ತರಕಾರಿ ಐಟಮ್ಗಳು ಈ ಒಣ ಹವೆ ಬಂದಾಗ ಈ ತರ ಕೈಗಳು ಬರೋ ಜಾಸ್ತಿ ಇದೆ.
ಹಾ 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 ಹ್ಮ್ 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 ಹ್ಮ್
ಆಲ್ರೆಡಿ ನನಗೆ ಒಂದ್ಸಲ ಅನುಭವಿಸಿದ್ದೀನಿ ನಾನು.
ಬೇಡ.
ನೋಡಿ ಸ್ನೇಹಿತರೆ, ಹೀರೆಕಾಯಿ ಜೊತೆ ಇವರು ಮುಳ್ಳು ಸೌತೆಯನ್ನು ಕೂಡ ಹಾಕಿದ್ದಾರೆ. ಸರ್, ಇದು ಎಲ್ಲ ಕೊಯ್ಲಾಯ್ತು ಇದ್ರದ್ದು?
ಇದ್ರದ್ದೆಲ್ಲ ಕೊಯ್ಲಾಯ್ತು ಸರ್, ಕಟಾವ್ ಫಿನಿಶ್ ಆಯ್ತು.
ಹಾಂ ಹಾಂ ಎಷ್ಟು ಸಿಗ್ತೀವಿ ಬಾರಿ? ಹಾಂ ಹಾಂ ಹೇಗೆ ಇಲ್ಲಿ ಹೋಗುತ್ತಾ ಊರೆಲ್ಲ ಮೂಮೆಂಟ್ ಇದೆ?
ಇವಾಗನ ನನಗೆ ಒಂದು ಕ್ವಿಂಟಲ್ ತನಕ ಎಲ್ಲ ಸಿಕ್ಕಿದೆ. ಹಾ, ಹೋಗುತ್ತೆ ಸರ್. ಹೌದು, ಸ್ಟಾರ್ಟಿಂಗ್ ಅಲ್ಲಿ ಒಂದ್ಸಲ ಎಲ್ಲ ಕಡೆ ಆದಾಗ ಸ್ವಲ್ಪ ಸ್ಟಕ್ ಆಗಿತ್ತು.
ಹಾಂ ಇಲ್ಲಿ ಸ್ವಲ್ಪ ಹಣ್ಣ ಎಲ್ಲ ಅದಾಗಿದೆ.
ಇದೆಲ್ಲ ಗೊತ್ತಿಲ್ಲದ ಬಿಟ್ಟಿರೋದು, ಕೆಲವೆಲ್ಲ ಬೀಜಕ್ಕೆ ಬಿಟ್ಟಿರೋದು.
ಇಲ್ಲೊಂದು ಅಪ್ಪಿತಪ್ಪಿ ಸೌತೆ ಆಗಿದೆ,
ಅದು ಸೌತೆ ಆಗಿದೆ, ಅದು ಮಿಕ್ಸ್ ಆಗಿರೋದು ಬೀಜ.
ಒಂದು ಬೀಜ ಮಿಕ್ಸ್ ಮಿಕ್ಸ್ ಆಗಿದೆ.
<laughs> ಒಂದಲ್ಲ, ಒಂದು ಎರಡಿದೆ, ಅಲ್ಲೊಂದು ಎಲ್ಲೋ ಇದೆ.
ಎಲ್ಲ ಅಲ್ಲಿ ಸೌತೆ ಆಗಿದೆ ಅಲ್ಲ?
ಹೌದು,
ಹಾಂ ಚೆನ್ನಾಗಿದೆ ಅಲ್ಲ? ಇದು ಇದು ನಾರ್ಮಲ್ ಇದ್ರದ್ದಲ್ಲ, ಅಂದರೆ ನಮ್ಮ ನಮ್ಮ ಊರಿದ್ದಲ್ಲ ಇದು.
ಹಾ, ಚೆನ್ನಾಗಿರುತ್ತೆ ಸರ್. ಹೌದು, ಅವ್ರದ್ದೆಲ್ಲ.
ನೋಡಿ ಸ್ನೇಹಿತರೆ, ಇವ್ರದ್ದು ಇನ್ನು ಬೆಂಡೆಕಾಯಿ ತೋಟ ಇದೆ, ಅದನ್ನು ತೋರಿಸ್ತೇನೆ. ಅದಕ್ಕೆ ಮೊದಲು ಇವರ ಬೆಂಡೆಕಾಯಿ ತೋಟಕ್ಕೆ ಹೋಗೋ ದಾರಿಯಲ್ಲಿ ಒಂದು ಸಣ್ಣ ಒಂದು ಅಡಿಕೆ ಒಂದು ಪ್ಲಾಂಟ್ ನೋಡಿದೆ. ಸರ್, ಈ ಅಡಿಕೆ ಸಾಧಾರಣ ದೊಡ್ಡ ದೊಡ್ಡ ಗುಂಡಿ ತೋಟದು, ಕಣಿ ತೋಟದು ಎಲ್ಲ ಮಾಡಿರ್ತಾರೆ.
ಹೌದು,
ನಿಮ್ದು ನೋಡಿದ್ರೆ ಇಲ್ಲಿ ಸ್ವಲ್ಪ ಮೇಲೆ ಮೇಲೆ ಹಾಕಿದೆ ಅಲ್ಲ, ಇದು ಯಾವ ಮೆಥಡಲ್ಲಿ ನೆಟ್ಟಿದ್ದೀರಿ?
ಇದು ಹೊಂಡ ತೆಗ್ದಿಲ್ಲ, ಮೇಲ್ಗಡೆನೆ ಇದೆ.
ಹಾಂ
ಈ ಕೃಷಿ ಖುಷಿ ಚಾನೆಲ್ ಅವರು ದಿನೇಶ್ ಅವರು ಇದಾರಲ್ಲ, ಅವರು ಮುಖಾಂತರ ಇದನ್ನ ಈ ತರ ನೆಟ್ಟಿರೋದು.
ಹಾಂ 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 ಅವ್ರ ಮಾರ್ಗದರ್ಶನ ಮಾಡಿರೋದಾ?
ಚೆನ್ನಾಗಿ ಬಂದಿದೆ. ಹೌದು.
ಓ, ನಿಮ್ಗೆ ಯಾರು ಬೈಲಿಲ್ಲ ದಿನೇಶನ ಮಾತು ಕೇಳಿ ಈ ರೀತಿ ಗುಂಡಿ ತೆಗೆದ್ರಿಂದ ಹಾಳಾಗ್ತದೆ ಅಂತ ಯಾರು ಹೇಳಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಬೈಯ ಕೆಲವರು ಬೈತಾರೆ, ಕೆಲವರು ಬೈಯಲ್ಲ.
ಹಾಂ, ಇದು ನಮ್ಮಲ್ಲಿ ಭಾರಿ ರೇಟ್ನ ಬೆಂಡೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಕಾಸರಗೋಡು ಜಿಲ್ಲೆಯಲ್ಲಿ ಮಾತ್ರ ಹೆಚ್ಚು ಈ ಬೆಂಡೆಯನ್ನು ಉಪಯೋಗ ಮಾಡ್ತಾರೆ. ಇದಕ್ಕೆ ವೈಟ್ ಬೆಂಡೆ ಅಂತ ಹೇಳ್ತಾರೆ. ಸುಮಾರು ಎಂಟರಿಂದ ಒಂಬತ್ತು ಪಟ್ಟಿಗಳಿರ್ತದೆ ದರಗಳು, ಮತ್ತು ತುಂಬ ವೆಯ್ಟ್ ಇರ್ತದೆ, ತುಂಬ ಆರೋಗ್ಯಕ್ಕೆ ಚೆನ್ನಾಗಿರ್ತದೆ, ಅದರೊಟ್ಟಿಗೆ ರುಚಿಕರಾಗಿರ್ತದೆ. ಈ ರೀತಿಯ ಸಂತೋಷನ ಬೆಂಡೆಯ ಪ್ಲಾಟಲ್ಲಿದ್ದಾನೆ. ಸರ್, ಇದರಲ್ಲಿ ಎಷ್ಟು ಬೆಂಡೆಕಾಯಿ ಹಾಕಿದಿರಿ?
ಸರ್, ನನ್ನ ಹತ್ರ ಒಂದ್ ಸಾವಿರ ಗಿಡ ಇದೆ ಸರ್.
ಒಂದು ಸಾವಿರ ಗಿಡ.
ಹೌದು ಸರ್, ಬಂದ್ಬಿಟ್ಟು ಇದೊಂದು ಐವತ್ತು ದಿವಸ ಹತ್ರ ಆಯ್ತು.
ಎಷ್ಟು ಟೈಮ್ ಆಯಿತು ಇದು ಹಾಕಿ? ಐವತ್ತು ದಿವಸ ಆಯಿತು.
ಹೌದು, ಕೊಯ್ಲು ಆಲ್ರೆಡಿ ಆಯ್ತು ಸರ್, ಒಂದು ತ್ರೀ ಫೋರ್ ಕಟಪ್ ಆಯ್ತು.
ಕೊಯ್ಲು ಪ್ರಾರಂಭ ಆಯಿತಾ? ಹಾಂ ಹಾಂ
ತೊಂಬತ್ತು ನೂರೆಲ್ಲ ಇದೆ.
ಹಾಂ
ಈ ತರ ಬಂದಿರುತ್ತೆ ನೋಡಿ ಸೈಜು.
ಹಾಂ
ಇದು ನೋಡಿ ಹೆಂಗಿರುತ್ತೆ ಅಂದ್ರೆ, ಇಲ್ಲಿ ನೋಡಿ ಈ ತರ ಇದಾಗಿರುತ್ತೆ.
ನೋಡಿ ಸ್ನೇಹಿತರೆ, ಹಾಂ ಸ್ಮೂತು ಉದ್ದ ತೋರಿಸಿ ನೋಡಿ ಇದು ಸ್ನೇಹಿತರೆ, ಎಷ್ಟಿದೆ ನೋಡಿ, ಸುಮಾರು ಒಂದು ಅಡಿಯಷ್ಟು ಉದ್ದ ಇರುವಂಥ ಬೆಂಡೆಕಾಯಿ ಹಾಗೆಲ್ಲ.
ಬಟ್ ಸೈಜ್ ನೋಡಿ ಸರ್. ಇದಕ್ಕೇನು ರಾಸಾಯನಿಕ ಗೊಬ್ಬರ ಏನು ಹಾಕಲ್ಲ, ಸೆಗಣಿ,
ಹ್ಞೂ ಹ್ಞೂ
ಆ ಆಮೇಲೆ ಇದು ಯಾವುದು ನೆಲಗಡಲೆ ಹಿಂಡಿ ಅಷ್ಟೇ ಅಷ್ಟೇ.
ಅಷ್ಟೇ. ಹಾಂ ಫಸ್ಟಿಗೆಲ್ಲ ಸ್ವಲ್ಪ ಗೊಬ್ಬರ.
ಆ ಸ್ವಲ್ಪ ಗಿಡ ನೆಟ್ಬಿಟ್ಟು ಒಂದು ವಾರದಲ್ಲಿ ಫ್ಯಾಕ್ಟಂಪೋಸ್ ಸ್ವಲ್ಪ ಈ ತರ ಪೊಟ್ಯಾಸ್ ಹಾಕಿರ್ತೀನಿ ಸ್ವಲ್ಪ, ಅಂದ್ರೆ ಒಂದ್ಸಲ ಮಣ್ಣಿಂದ ಎದ್ದು ಬರ್ಲಿ ಅಂತ.
ಹಾಂ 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 ಒಂದು ಒಂದು ಪಿಕಪ್ ಆಗಲಿಕ್ಕೆ.
ನೋಡಿ ಈ ತರ ಈ ತರ ಹೂವು ಹಣ್ಣಾಗಿರುತ್ತೆ ಒಂದೊಂದ್ಸಲ, ಅದನ್ನ ತೆಗಿಲೇಬೇಕು. ಅದು ಅದು ಎಷ್ಟು ನಿಧಾನ ತೆಗಿಬೇಕು ಅಂದ್ರೆ, ಸ್ವಲ್ಪ ಇದಾಯ್ತು ಅಂದ್ರೆ ಈ ತರ ರೆಡ್ ಆಗುತ್ತೆ ನೋಡಿ.
ಹಾಂ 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 ಹಾಳಾಗತ್ತಲ್ಲ ಅಲ್ಲಿ.
ನೋಡಿ ಹಾಲಾಗತ್ತೆ. ಸ್ವಲ್ಪ ಟೈಟ್ ಆಗಿದ್ರು ಬಿಟ್ಬಿಡ್ಬೇಕು, ಸಂಜೆ ಅಷ್ಟೊತ್ತಿಗೆ ತೆಗಿಯಕ್ಕಾಗುತ್ತೆ.
ಹಾಂ ಹಾಂ ಹಾಂ
ನೋಡಿ ಇದು ಇದು ಮುನ್ನೆ ನಾನು ಫೋರ್ಸ್ಫುಲ್ ಆಗಿ ತೆಗ್ದಿರೋದು. ಇದು ಸತ್ತೇ ಹೋಗುತ್ತೆ, ಅದು ಮುಗೀತು ಅಷ್ಟೇ.
ಹಾಂ ಅಲ್ಲಿಗೆ ಅದು ಸತ್ತೇ ಹೋಗ್ತದೆ ಅಲ್ಲ?
ಹಾ, ಹೌದು ಹೌದು ಸರ್.
ಭಾರಿ ಸೂಕ್ಷ್ಮ ಕೆಲಸ ಇದು.
ಇದು ಬಂದ್ಬಿಟ್ಟು ಕೊಯ್ಯಕ್ಕೂ ಹಂಗೇನೆ,
ಹಾಂ ಹಾಂ ಈಗ ಇದೆಲ್ಲ ಖಾಲಿ ಬಿಟ್ಟಿದ್ದೀರಲ್ಲ, ಇದರಲ್ಲಿ ಅಡಿಕೆ ಹಾಕಬೇಕು ಅನ್ನುವಂಥ ಯಾವುದೇ ಐಡಿಯಾಗಳು ಸಿಕ್ಕಿಲ್ಲ ನಿಮಗೆ?
ಹಾ, ಇಲ್ಲ ಸರ್, ಅಡಿಕೆನೋ ಐದು ವರ್ಷ ಕಾಯ್ಲೇಬೇಕು.
ಹ್ಞೂ ಹೌದು.
ಬಟ್ ಇದ್ರಲ್ಲಿ ಹೆಂಗೆ ಅಂದ್ರೆ ನಾವು ಕಷ್ಟಪಟ್ರೆ ನಮ್ಗೆ ಇದ್ದಿದೆ ಎರಡೇ ತಿಂಗಳು.
ಹಾಂ, ಎರಡೇ ತಿಂಗಳು ಅಲ್ಲ?
ಹಾ, ಇದೊಂದು ಸಾಧಾರಣ ನನಗೆ ಇವಾಗ ಸೆಪ್ಟೆಂಬರ್, ನನಗೆ ಡಿಸೆಂಬರ್ ತನಕ ಕಟಾವಿಗೆ ಸಿಕ್ಕೇ ಸಿಗುತ್ತೆ.
ಹ್ಞೂ ಹಾಂ, ಡಿಸೆಂಬರ್ ಸಿಗುತ್ತೆ.
ಹೌದು
ಇದಕ್ಕೆ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಒಂದು ಬಿಳಿ ರೋಗ ಒಂದು ಬರ್ತದೆ, ಅದರದ್ದಕ್ಕೆ ಏನಾದರೂ ಇದಕ್ಕೆ ಅವಾಯ್ಡ್ ಮಾಡಲಿಕ್ಕೆ?
ಹೌದು. ಆಲ್ರೆಡಿ ನನಗೆ ಲಾಸ್ಟ್ ಇಯರ್ ಒಂದ್ಸಲ ಬಂದಿತ್ತು.
ಹ್ಞೂ
ಬಟ್ ಈ ಇಯರ್ ಅದಕ್ಕೆ ಬೇಕಾಗಿರೋದೆಲ್ಲ ವ್ಯವಸ್ಥೆ ನಾನು ಮಾಡ್ಕೊಂಡಿದ್ದೀನಿ.
ಹಾಂ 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 ಏನು ವ್ಯವಸ್ಥೆಗಳಲ್ಲಿ ಮಾಡ್ತೀರ ಅದಕ್ಕೆ?
ಬಟ್ ಅದಕ್ಕೆಲ್ಲ ಬೇಕಾಗಿರೋದು ಮೆಡಿಸಿನ್ ಎಲ್ಲ ನಾನು ಎಕ್ಸ್ಪೋರ್ಟ್ ಮಾಡಿಸಿದ್ದೀನಿ.
ಸಿಗುತ್ತೆ.
ಹೌದು.
ಸಾಧಾರಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬ ಜನ ಫೇಲ್ ಆಗೋದು ಅದರಲ್ಲಿ.
ಹಾ, ಇಲ್ಲ ಇಲ್ಲ, ಹೌದು
ಆ ರೋಗ ಬಂದರೆ ಉಂಟಲ್ಲ ನಿಮಗೆ, ಅದು ಒಂದೇ ಸಲ ಹಬ್ಬಿ ಬಿಡ್ತದೆ, ವೈರಸ್ ಹಬ್ಬಿದಾಗೆ ಅದು.
ಹೌದು, ಎಲ್ಲದಕ್ಕೂ ಬಂದ್ಬಿಡುತ್ತೆ. ಹೌದು
ಆಮೇಲೆ ಅದು ಇಡೀ ಬೆಂಡೆಕಾಯಿ ಗಿಡಗಳನ್ನೇ ಹಾಳು ಮಾಡುತ್ತದೆ.
ಹೌದು ಹೌದು ಸರ್,
ಬೆಂಡೆಕಾಯಿ ನಿಜವಾಗಿ ಬಿಳಿ ಮಾಡ್ತದೆ ಅದು, ನೀವು ನೋಡಿದಿರಾ?
ಹೌದು ಹೌದು, ಗೊತ್ತು ಗೊತ್ತು.
ಅದೀಗ ಸ್ವಲ್ಪ ನೀಲಿ ಆಗಿದೆಯಲ್ಲ.
ಎಕ್ಸ್ಪ ಆಲ್ರೆಡಿ ನನಗೆ ಲಾಸ್ಟ್ ಇಯರ್ ಆಗಿದೆ.
ಹೌದಾ?
ಲಾಸ್ಟ್ ಇಯರ್ ಒಂದ್ಸಲ ಆಗಿತ್ತು.
ಹಾಂ
ಬಟ್ ನಾನು ಈ ಸಲ ಗಿಡ ನೆಟ್ಟ ನೆಡೋದಕ್ಕಿಂತ ಮುಂಚೆನೆ ನಾನು ಅದಕ್ಕೆ ತಯಾರು ಮಾಡ್ಕೊಂಡಿದ್ದೆ.
ಹಾಂ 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 ಹಾಂ. ಇಲ್ಲಿ ನಾನೊಂದು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಡಿಸ್ಟೆನ್ಸ್ ಭಾರಿ ಇಂಪಾರ್ಟೆಂಟ್ ಅಂತ.
ಹ. ಹ. ಹೌದು
ನಾವು ಹೆಚ್ಚು ಹೆಚ್ಚು ಹಿಡಿಸ್ಲಿಕ್ಕೆ ಹೋಗಿ ಆ ಬೆಂಡೆಕಾಯಿಯ ಕ್ವಾಲಿಟಿ ಸೊಪ್ಪರ ಬರ್ತದೆ, ಅದರೊಟ್ಟಿಗೆ ಬೆಂಡೆಕಾಯಿಯು ಕಡಿಮೆ ಆಗ್ತದೆ.
ಹೌದು ಹೌದು ಹೌದು.
ನೀವು ಇದಕ್ಕೆ ಸುಮಾರು ಒಂದು ಎಷ್ಟು ಅಡಿ ಡಿಸ್ಟೆನ್ಸ್ ಇಟ್ಟಿದ್ದೀರಿ?
ಇಲ್ಲಿ ಬಂದ್ಬಿಟ್ಟು ಐದಿದೆ.
ಹಾಂ,
ಇದೊಂದು ನೋಡೋಣ ಅಂತ, ಸ್ಯಾಂಪಲ್ ನೋಡೋಣ ಅಂತ ನಾನು ಈ ತರ ಮಾಡಿರೋದು.
ಐದು ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದೀರಲ್ಲ.
ಹೌದು, ಈ ಐದು ಮತ್ತೆ ಮೂರು ಇದೆ.
ಹಾಂ
ಆ ಕಡೆ ಬಂದ್ಬಿಟ್ಟು ಮೂರು ಮತ್ತೆ ನಾಲ್ಕಿದೆ ನೋಡಿ. ಇವಾಗ ನಾನು ಡಿಸ್ಟೆನ್ಸ್ ಜಾಸ್ತಿ ಬಿಟ್ಟಿದ್ದೀನಿ ನೋಡಿ.
ಹ್ಞೂ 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 ಕರೆಕ್ಟ್.
ಇಲ್ಲಿ ಬಟ್ ಬಂದಿಲ್ಲ ನೋಡಿ ಯಾವ ತರ ಇದಾಗಿದೆ ಅಂದ್ರೆ, ನನಗೆ ಇದರಲ್ಲಿ ಫುಲ್ ಇಳುವರಿ ಬಂದು ಬರುತ್ತೆ ನೋಡಿ.
ಹೌದು.
ಇದು ನಾನು ಬೇಕು ಬೇಕಂತ ಒಂದು ಸ್ಯಾಂಪಲ್ ನೋಡಕ್ಕೆ ಡಿಸ್ಟೆನ್ಸ್ ಬಿಟ್ಟಿರೋದು. ಇದು ಡಿಸ್ಟೆನ್ಸ್ ಏನಕ್ಕೆ ಅಂದ್ರೆ, ಇವಾಗ ನೋಡಿ ಇಲ್ಲಿ ಇದ್ರಲ್ಲಿ ನೋಡಿ ಎಷ್ಟಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದಿದೆ.
ಹಾಂ ಹಾಂ ಹಾಂ
ಹನ್ನೊಂದು ಮತ್ತು ಇದರ ಸ್ವಲ್ಪ ಹದಿನೈದು ಇದಿದೆ.
ಹಾಂ
ನಮಗೆ ನೆಕ್ಸ್ಟ್ ಒಂದು ಸಾಧಾರಣ ಇದೆಲ್ಲ ಬ- ಇಲ್ಲಿಗೆ ಬರೋದು ಬಂದೇ ಬರುತ್ತೆ ಈ ಸೈಡಿಗೆ, ಈ ಸೈಡಿಗೆ.
ಈ ಸೈಡ್ವರೆಗೆ.
ಇದ್ರಲ್ಲಿ ಒಂದು ಹದಿನೈದು ಬೆಂಡೆಕಾಯಿ ಒಂದೊಂದ್ಸಲ ಕೊಯ್ಯಕ್ಕೂ ಆಗುತ್ತೆ ಈ ಒಂದೇ ಗಿಡದಲ್ಲಿ.
ಹಾಂ ಹಾಂ ಒಂದು ಗಿಡದಲ್ಲಿ.
ಒಂದೇ ಸಲಕ್ಕೂ ಬೇಕಾದ್ರೆ ನಿಮಗೆ ಒಂದು ಹತ್ತರಿಂದ ಹದಿನೈದರ ಒಳಗಡೆ ಕೊಯ್ಯಕ್ಕಾಗುತ್ತೆ.
ಹಾಂ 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 ಅಂದ್ರೆ ನೀವೇನಾದ್ರೂ ಹತ್ರ ಹತ್ರ ಮಾಡಿಬಿಟ್ರೆ ಅದು ಒಂದೇ ಸೈಡ್ ಹೋಗ್ತಾ ಇರ್ತದೆ.
ಹೌದು ಹೌದು, ಹತ್ರ ಹತ್ರ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನಿಮಗೆ ತೋರಿಸ್ತೀನಿ ನೋಡಿ.
ಹ್ಞೂ
ಇಲ್ಲಿ ನೋಡಿ, ಒಂದು ಇದರಲ್ಲಿ ಎರಡು ಗಿಡ ನೆಟ್ಟಿದ್ದೀನಿ ನೋಡಿ.
ಹಾಂ ಹಾಂ
ಇಲ್ಲಿ ಇದರಲ್ಲಿ ಒಂದೇ ಒಂದು ಸೆಂಟ್ರಲ್ಲಿ ಬಂದಿಲ್ಲ ನೋಡಿ.
ಗೆಲ್ಲು ಬರಲಿಲ್ಲ.
ಹಾ, ಗೆಲ್ ಬಂದಿಲ್ಲ.
ಹೌದು, ಅದರಲ್ಲಿ ಮೊದಲು ಆಗ್ತದೆ, ಮತ್ತೆ ಅದು ಹೈಟ್ ಬಂದಾಯ್ತು ನೋಡಿ ಎಷ್ಟೊತ್ತಿಗೆ ಅಲ್ಲ, ಬೇರೆ ಎಲ್ಲ ಅಷ್ಟು ಹೈಟ್ ಬರಲಿಲ್ಲ.
ಹೌದು ಹೌದು ಹೌದು, ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಡಿಸ್ಟೆನ್ಸ್ ಬಿಟ್ಟಿರೋದು.
ಕರೆಕ್ಟ್, ಬರ್ಲಿಕ್ಕೆ ಪ್ರಾರಂಭ ಆಗಿದೆ.
ಇದರಲ್ಲಿ ಕೊಂಬೆಗಳು ನೋಡಿ ಯಾವ ತರ ಇದೆ ನೋಡಿ, ಗೆಲ್ಲೆ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಪ್ರತಿಯೊಂದರಲ್ಲಿ ಬೆಂಡೆಕಾಯಿ ಆಗ್ತದೆ, ಅದರ ಪಕ್ಕದಲ್ಲಿ ಗೆಲ್ಲುಗಳು ಬರ್ಲಿಕ್ಕೆ ಪ್ರಾರಂಭ ಆಗಿದೆ ಅಲ್ಲ.
ಹೌದು, ಗೆಲ್ಲುಗಳು ಬಂದೇ ಬರುತ್ತೆ. ಹೌದು
ಅದರಿಂದಾಗಿ ಒಂದು ಗಿಡದಿಂದ ಹೆಚ್ಚೆಚ್ಚು ಇಳುವರಿ ಪಡೆಯಬಹುದು.
ಹೌದು.
ಕೃಷಿಕರನ್ನು ಕಾಂಟ್ಯಾಕ್ಟ್ ಮಾಡೋದು, ಸಂಪರ್ಕ ಮಾಡಿಸೋದು ಕೂಡ ಇಂಪಾರ್ಟೆಂಟ್. ನಾನು ಯಾವ ವಿಡಿಯೋದಲ್ಲಿ ತೋರಿಸ್ತೇನೆ ಅವರು ಮಾತ್ರ ಕೃಷಿಕರ ಅಂತೇಳಿ ತುಂಬ ಸಲ ಪ್ರಶ್ನೆ ಬರ್ತದೆ. ಆದರೆ ಅದನ್ನು ನನಗೆ ಸಂಪರ್ಕ ಮಾಡಿದರೆ ನಾನು ಯಾರ್ದು ಬೇಕಾದರೂ, ಯಾವ ಊರಿನವ್ರದ್ದು ಬೇಕಾದರೂ ನಾನು ಕಾಂಟ್ಯಾಕ್ಟ್ಗಳನ್ನು ಚಾನಲ್ನ ಕೊಡ್ತೇನೆ. ಇದನ್ನು ಸಂಪರ್ಕ ಮಾಡಲಿಕ್ಕೆ ನಮಗೆ ಸಹಾಯ ಮಾಡಿದವರು ಕೃಷಿ ಖುಷಿ ಚಾನಲ್ ದಿನೇಶನ. ದಿನೇಶನ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ. ಹಾ, ಆರಾಮ.
ಇವರ ಬಗ್ಗೆ ನಾನು ಒಂದು ಮೊದಲ ವಿಡಿಯೋ ಮಾಡಿದೆ, ಸುಮಾರು ಒಂದು ತೊಂಬತ್ತು ಸಾವಿರ ಹತ್ರ ಹತ್ರ ಏನೋ ಹೋಗಿದೆ ಆ ಅಡಿಕೆ ಬಗ್ಗೆ, ಸಹಜ ಕೃಷಿಯ ಬಗ್ಗೆ, ಶೂನ್ಯ ಬಂಡವಾಳ ಕೃಷಿಯ ಬಗ್ಗೆ.
ಹೌದು ಹೌದು. ಶೂನ್ಯ ಬಂಡವಾಳ ಕೃಷಿ. ಹೌದು.
ಒಂದು ಒಟ್ಟು ಸೇರಿಕೊಂಡು ಎಲ್ಲರೂ ಕೃಷಿ ಮಾಡೋದು ತುಂಬಾ ಇಂಪಾರ್ಟೆಂಟ್ ದಿನ ಜನ.
ಹೌದೌದು
ಹಾಗೆ ಇವರೊಬ್ರು ಈಗ ಬೆಂಗಳೂರಲ್ಲಿದ್ದು ಇಲ್ಲಿ ಬಂದು ಕೃಷಿ ಮಾಡ್ತಾರೆ, ಕೃಷಿ ಕಾಣುತ್ತಿದ್ದಾರೆ.
ಹೌದು, ಕೃಷಿಯಲ್ಲಿ ಖುಷಿ ಕಾಣ್ತಾ ಇದ್ದಾರೆ.
ನಿಮ್ಗೆ ಏನ್ ಅನ್ಸುತ್ತೆ ಈ ಕೃಷಿ ನೋಡಿದಾಗ?
ನಂಗೂ ಆಗುದು ಇದರಲ್ಲಿ ನೋಡ್ಲಿಕ್ಕೆ ನಂಗೆ ಮೊದಲ ನೋಟಕ್ಕೆ ನಮ್ಗೆ ಖುಷಿ ಅಲ್ವಾ?
ಹ್ಮ್ ಹ್ಮ್
ಖುಷಿಯ ಹಿಂದೆ ಅವರ ಶ್ರಮ ಕೂಡ ಇದೆ.
ಹೌದು.
ಅದರಲ್ಲಿ ಕೂಡ ಅವರು ಬ್ಯಾಂಗ್ಳೂರಲ್ಲಿ ಕೆಲಸದಲ್ಲಿ ಇದ್ದುಕೊಂಡು ಇಲ್ಲಿ ಊರಲ್ಲಿ ಬಂದು ಕೃಷಿ ಮಾಡುದು ಇನ್ನೊಂದು ವಿಶೇಷ.
ಹ್ಮ್
ಮತ್ತು ಕೆಲವರು ಯುವಕರಿಗೆ ಈಗ ಮನೆಯಲ್ಲಿ ಕೂತ್ಕೊಂಡು ಏನ್ ಕೆಲಸ ಇಲ್ಲ ಅಂತ ಹೇಳುವವರಿಗೆ ಇದೊಂದು ಪಾಠ ಅಂತಲೂ ಹೇಳ್ಬೋದು ಅಲ್ವಾ?
ಹೌದು ಹೌದು ಹೌದು.
ಅಂದ್ರೆ ನಮ್ಗೆ ಮನಸ್ಸಿದ್ರೆ ಮಾರ್ಗ ಇದೆ.
Correct.
ಅದರಲ್ಲೂ ತರಕಾರಿ ಕೃಷಿ ಅಂತ ಹೇಳುದು ಅತಿ ಸ್ಪೀಡ್ ಆಗಿ ಹಣ ದೊರೆಯುವ ಒಂದು ಕೃಷಿ ವಿಧಾನ ಅಂತ ಹೇಳ್ಬೋದು, ಕೃಷಿ ಪದ್ಧತಿ ಅಲ್ವಾ?
ಹೌದು ಹೌದು ಹೌದು.
ನಾವು ಈಗ ಬಹುವಾರ್ಷಿಕ ಬೆಳೆ ಮಾಡಿದ್ರೆ ಅಡಿಕೆ ಆದ್ರೆ ತುಂಬಾ ವರ್ಷ ಕಾಯ್ಬೇಕಾಗ್ತದೆ.
ಹೌದು.
ಇದು ನಾವು ನಾನು ಹೇಳುದೇನಂತ ಹೇಳಿದ್ರೆ, ಈಗ ಒಬ್ರಿಗೆ ಒಂದು ಒಂದು ಎಕರೆ ಜಾಗ ಇದ್ರೂನು ಕೂಡ ಆದ್ರೆ ಎಲ್ಲದರಲ್ಲೂ ಅಡಿಕೆ ಮಾಡುದಲ್ಲ, ಒಂದು ಒಂದು ಐದು ಸೆಂಟ್ಸ್ ಜಾಗ ಆದ್ರೂ ಇಟ್ಟುಕೊಂಡು ತರಕಾರಿ ಕೃಷಿ ಮಾಡಿ ಅದರಿಂದ ನಮ್ಮ ದಿನನಿತ್ಯದ ಖರ್ಚು ವೆಚ್ಚಗಳನ್ನು ಮಾಡಿ ನಮ್ಮ ಒಂದು ಹಣದ ಅಗತ್ಯತೆಯನ್ನು ಅದರಿಂದ ಮಾಡಬಹುದು.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಹಾಗೆ ಆದ್ರೆ ಮನಸ್ಸು ಬೇಕು, ಮತ್ತೆ ವಿಷಯವನ್ನು ಕಲಿತಿರ್ಬೇಕು. ಈಗ ನೋಡುವಾಗ ಈ ಕೃಷಿಯನ್ನು ನೋಡುವಾಗ ಇದೇನು ಒಂದು ಮ್ಯಾಜಿಕ್ ಆದ್ದಲ್ಲ, ಅದ್ರ ಹಿಂದೆ ಅವ್ರು ಕಲ್ತದ್ದು ಮತ್ತೆ ಪರಿಶ್ರಮ ಅವ್ರು ತಿಳ್ಕೊಂಡಿದ್ದಾರೆ.
ಹೌದು. ಹೌದು.
ಇಲ್ಲಿ ವಿಷಯ ಇರುವುದಷ್ಟೇ, ಕೃಷಿಯನ್ನು ಮಾಡುದು ಹೇಗೆ ಅಂತ ತಿಳ್ಕೊಂಡಿದ್ದಾರೆ.
ಕರೆಕ್ಟ್. ಹೌದು. ಹೌದು.
ನಾನು ಸಹ ನನ್ನ ವಿಡಿಯೋದಲ್ಲಿ ಹೇಳುದು ಎಲ್ಲವನ್ನು ಹಾಗೆ, ನಾವು ಎಲ್ಲವನ್ನು ಕಲಿತೇವೆ. ಒಂದೊಂದು ಬೈಕ್ ತೆಗಿದ್ರು ಕಲಿಬೇಕಾಗ್ತದೆ, ಏನೇ ಒಂದು ಅಡುಗೆ ಮಾಡಿದ್ರು ಕಲಿಬೇಕಾಗ್ತದೆ.
ಹ್ಮ್ ಹೌದು.
ಹಾಗಾಗಿ ಇದನ್ನು ನೋಡಿದಾಗ ನಾನು ಸಹ ಬೆಂಡೆಕಾಯಿ ಬಿತ್ತೇನಂತ ಅಲ್ಲ, ಅದು ಬೆಂಡೆಕಾಯಿ ಅಥವಾ ಯಾವುದೇ ತರಕಾರಿ ಕೃಷಿ ಆದ್ರೂ ಅದು ಹೇಗೆ, ಅದಕ್ಕೆ ಯಾವ ರೋಗ ಬರ್ತದೆ, ಎಷ್ಟು ಟೈಮಿಗೆ ಬಿತ್ತನೆ ಮಾಡಬೇಕು ಎಲ್ಲ ಕಲಿಬೇಕಾಗ್ತದೆ.
ಹೌದು. ಹ್ಮ್ Correct.
ಕಲಿತು ಇವರು ಕೃಷಿ ಮಾಡಿದ ನಂತರ ಅದು ಎಲ್ರಿಗೂ ಒಮ್ಮೆಲೆ ಕಲೀಲಿಕ್ಕೆ ಆಗ್ತದೆ ಅಂತಲ್ಲ, ತಪ್ಪು ಮಾಡಿ ಸಹ ಅನುಭವ ಬರ್ತದೆ.
ಹ್ಮ್ ಹೌದು.
ಆದ್ರೆ ಒಂದು ಯಶಸ್ವಿ ಕೃಷಿ ಆಗ್ಬೇಕಾದ್ರೆ ಅದು ಸ್ವಲ್ಪ ಕಲ್ತಿರ್ಬೇಕು, ಅದಕ್ಕೆ ಅಷ್ಟೇ ಅಲ್ಲದೆ ಅದಕ್ಕೆ ಒಂದು ಮನಸ್ಸಿರ್ಬೇಕು ಮಾಡ್ಲಿಕ್ಕೆ, ಅದರಿಂದ ಒಂದು ಖುಷಿಯನ್ನು ಪಡ್ಬೇಕು.
ಈ ರೀತಿ ಈಗ ನಾನು ದಿನೇಶಣ್ಣ ಎಲ್ಲ ನಮಗೆ ಬೇರೆ ಎಲ್ಲ ಕಂಟೆಂಟ್ಗಳನ್ನು ಮಾಡಬಹುದು, ಆ ಸ್ಕಿಲ್ಲು ಇದೆ, ಕೆಪಾಸಿಟಿನೂ ಇದೆ.
ಹೌದು. ಓಕೆ.
ಆದ್ರೆ ನಾವು ಯಾಕೆ ಕೃಷಿಯನ್ನೇ ಮಾಡ್ತೇವೆ ಅಂತ ಹೇಳಿದ್ರೆ, ನಿಮ್ಮಂತ ಒಬ್ರು ಕೃಷಿಕರನ್ನು ತೋರಿಸಿದಾಗ ಇನ್ನೊಂದಷ್ಟು ಜನ ಇನ್ಸ್ಪೈರ್ ಆಗ್ಬೋದು, ಬೇರೆ ಯಾರು ತೋರಿಸಿದಾಗ ನಿಮಗೆ ಖುಷಿ ಆಗ್ಬೋದು.
ಹಾ. ಹೌದು ಹೌದು.
ಹಾಗೆ ನಮ್ಮ ಚಾನಲನ್ನು ನೋಡ್ತಿದ್ದೀರಿ ನೀವು, ನಿಮ್ಗೆ ಏನು ಅನ್ಸುತ್ತೆ ನಮ್ಮ ಚಾನಲ್ ನೋಡೋದು?
ಇವಾಗ ನನಗೆ ತುಂಬಾ ಖುಷಿಯಾಗಿದೆ ನೀವು ಬಂದ್ಬಿಟ್ಟು ಮಾಡಿದೀರಾ. ಬಟ್ ಯಾರು ಇದನ್ನು ಮಾಡುವವರಿಲ್ಲ, ತೋರಿಸೋರಿಲ್ಲ. ನನಗೆ ಅದೇ ಒಂದು ಖುಷಿ.
ಓಕೆ ಸರ್, ಧನ್ಯವಾದಗಳು.
ಹೌದು, Thank you.